ತಾಲೂಕು ಆಡಳಿತ ವತಿಯಿಂದ ಅಮರ ಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣಾ ದಿನ ಆಚರಣೆ. ಅಫಜಲ್ಪುರ ತಾಲೂಕು ಆಡಳಿತ ವತಿಯಿಂದ ಇಂದು ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕಿನ ದಂಡಾಧಿಕಾರಿಗಳಾದ ಸಂಜಯ್ ಕುಮಾರ್ ದಾಸರವರ ನೇತೃತ್ವದಲ್ಲಿ ಈ ಅಮರ ಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣಾ ದಿನವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕಿನ ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷರಾದ ಮಹಾಂತೇಶ ಬಡಿಗೇರ್, ಆಶಾ ಕಿರಣ್ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಪ್ರಭಾವತಿ ಮೇತ್ರಿ, ರಮೇಶ ಸುತಾರ್, ಆನೂರು ಗಂಗಾಧರ್ ಸುತಾರ್, ರಮೇಶ್ ಕಲ್ಲೂರ್, ಸಿದ್ದು ಪಾಂಚಾಳ್, ಚಿಂಚೋಳಿ ಕಾಶಿನಾಥ್ ಬಡಿಗೇರ್, ಪ್ರಕಾಶ್ ಬಡಿಗೇರ್ ಸೇರಿದಂತೆ ಸಮಾಜದ ಬಾಂಧವರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್. ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ. ಹುಮ್ನಾಬಾದ್ ಮೇನ್ ರೋಡ್, ಮದರ್ ತೆರೆಸಾ ಆಸ್ಪತ್ರೆ ಎದುರುಗಡೆ, ಕಲಬುರಗಿ. Mobile number 9901675156.
ಅಮರಶಿಲ್ಪಿ ಜಕಣಾಚಾರ್ಯ ಭಾವಚಿತ್ರಕ್ಕೆ ಅವನ ಹೆಂಡತಿನೂ ಕೂಡ ಶಿಲ್ಪಕಲೆಯಲ್ಲಿ ಅವರು ಸಹಭಾಗಿರ್ತಾರೆ. ತಂದೆಯವರು ಖುದ್ದು
अगर आपका डेटा लॉस्ट हो गया हो तो परेशानी की बात नहीं है, क्योंकि उस्मान डेटा रिकवरी सर्विसेज आपके साथ है। हार्ड डिस्क, लॉजिकल या physical, pen drive, memory card, DVD repair, ये सारी चीज़ें होती हैं रिकवर उस्मान डेटा रिकवरी के पास।
ಜಕಣಾಚಾರ್ಯ ಹೋದಾಗ ಈ ಒಂದು ಸಂದರ್ಭದಲ್ಲಿ ಅವರು ಈ ಒಂದು ಚಾಲೆಂಜನ್ನು ಸ್ವೀಕರಿಸಿ ಅದನ್ನು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಆ ಕೆತ್ತನೆಯಲ್ಲಿ ಲೋಪದೋಷ ಕಂಡುಹಿಡಿದು ಅದನ್ನು ಸರಿಪಡಿಸಿದಾಗ ಆ ತನ್ನ ಕೊಟ್ಟ ಮಾತಿನಂತೆ ಕೈ ಬೆರಳನ್ನು ಕಟ್ ಮಾಡ್ಕೋತಾರೆ ಅಂತ ಒಂದು ಇತಿಹಾಸ ಇದೆ. ಅದಕ್ಕೆ ಕ್ರೀಡಾಪುರ ಅಂತೇಳಿ ಊರಿದ್ದದ್ದು ಹೋಗಿ ಕೈದಾರ ಅಂತೇಳಿ ಊರಾಗತ್ತೆ. ಕೈ ಅಂದರೆ ಕೈ ಬೆರಳನ್ನು ಕೊಟ್ಟಿದ್ದಂತ. ಸೊ ಅಂಥ ಒಂದು ಶಿಲ್ಪಕಲೆಯಲ್ಲಿ ತಂದೆ ಮಕ್ಕಳು ಯಾವತ್ತೂ ಚಿರಸ್ಥಾಯಿಯಾಗುವಂಥ ಸಾಧನೆ ಮಾಡಿ ಕನ್ನಡ ಭಾರತ ದೇಶದ ಒಂದು ಸಾಂಸ್ಕೃತಿಕ ವಲಯಕ್ಕೆ ಕೊಡುಗೆ ನೀಡುವಂಥ ಜಕಣಾಚಾರ್ಯರು ವಿಶ್ವಕರ್ಮ ಯೋಜನೆಯನ್ನು ಮಾಡಿದೆ. ಎಲ್ಲ ಕುಶಲ ಕಾರ್ಮಿಕರಿಗೆ ಸುಮಾರು 18 ಜನ ವಿವಿಧ ವರ್ಗಗಳಲ್ಲಿ ಕೆಲಸ ಮಾಡೋರಿಗೆ ಅವರಿಗೆ ಅನೇಕ ಸೌಲಭ್ಯಗಳನ್ನು ಒದಗಿಸುವಂಥ ಒಂದು ಕೇಂದ್ರ ಸರ್ಕಾರದ ಯೋಜನೆಯನ್ನು ಕೂಡ ಮಾಡಿದೆ. ಅದನ್ನೆಲ್ಲ ಸಮಾಜ ಬಾಂಧವರು, ನಮ್ಮಲ್ಲಿರುವಂಥ ಎಲ್ಲ ತಾಲೂಕಿನ ಸಮಾಜ ಬಾಂಧವರು, ಜಿಲ್ಲಾ ಸಮಾಜ ಬಾಂಧವರು ಉಪಯೋಗ ಮಾಡ್ಕೋಬೇಕು. ಅಂತ ಒಂದು ಯೋಜನೆಯನ್ನು ಸದುಪಯೋಗ ಮಾಡ್ಕೊಳ್ಳಿ. ಭಾಳಷ್ಟು ಕೆತ್ತನೆ ಕೆಲಸ ಕಡಿಮೆಯಾಗಿದೆ. ಆ ತಂತ್ರಜ್ಞಾನ ಬಂದಿದ್ದರಿಂದ ಕಡಿಮೆ ಆಗಿದೆ. ಆದರೂ ಕೂಡ ಎಲ್ಲೆಲ್ಲೋ ಇನ್ನೂ ಜನ ಶಿಲ್ಪ ಕೆತ್ತನೆಯಲ್ಲಿ ಇದ್ದಾರೆ. ಅಂಥವ್ರನ್ನು ಬೆಳೆಸಿ ಪ್ರೋತ್ಸಾಹಿಸುವಂಥ ಕೆಲಸ ನಾವು ನೀವೆಲ್ಲ ಮಾಡಬೇಕಾಗತ್ತೆ. ಅಂಥ ಒಂದು ಮಹಾನ್ ಚೇತನ ನಮ್ಗೆ ಯಾವತ್ತೂ ಆದರ್ಶಪ್ರಾಯ, ಆಮೇಲೆ ಸ್ಮರಣೀಯ. ಇಂಥ ಒಂದು ಸಂದರ್ಭದಲ್ಲಿ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಹೊಸ ವರ್ಷ ಒಳಿತನ್ನು ಆಗಲಿ. ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಅಮರಶಿಲ್ಪಿ ಜಕಣಾಚಾರ್ಯರ ಆಶೀರ್ವಾದ ಸಮಾಜ ಬಾಂಧವರಿಗೂ ಹಾಗೂ ಸರ್ವರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಇನ್ನೊಮ್ಮೆ ಜಕಣಾಚಾರ್ಯವರ ಜನ್ಮ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಆಗಮಿಸಿದ ಎಲ್ಲ.